ಎಲ್ರಿಗೂ ನಮಸ್ಕಾರ. ಅಮ್ಮನ ಬಗ್ಗೆ ನಾ ಮಾತಾಡೋದಕ್ಕಿಂತ ಬೇರೆಯವ್ರ ಮಾತು ಕೇಳಿ ನಿಜವಾಗ್ಲೂ ಆನಂದ ಪಡ್ತೀನಿ. ಯಾಕಂದರೆ ಇಂಥ ಒಂದು ತಾಯಿ ಹೊಟ್ಟೆಲಿ ನಾವು ಮಕ್ಕಳಾಗಿ ಬಂದಿರೋದು ನಮ್ಮ ಭಾಗ್ಯ ಅಂತ ಭಾವಿಸ್ತೇನೆ. ಯಾಕಂದರೆ ಅಮ್ಮನ ಬಗ್ಗೆ ಅವತ್ತು ಹೇಳಿದೆ, ಅಪ್ಪಾಜಿ ಹೆಂಗೆ ಆಲದ ಮರವಾಗಿ ಬೆಳೆದ್ರು, ಅದಕ್ಕೆ ತುಂಬ ರೂಟ್ಸ್ ಇರುತ್ತೆ, ಬ್ರ್ಯಾಂಚಸ್ ಇರುತ್ತೆ. ನಾವು ಮಕ್ಕಳು ಯಾವುದೋ ಒಂದು ಸಣ್ಣ ಕಳೆ, ನಾಗತ್ತೆ ಅಂತ ಇನ್ನೊಂದು ದೊಡ್ಡ ಕಳೆ, ಅಪ್ಪಣ್ಣ ಅಂತ ಇನ್ನೊಂದು ಕಳೆ, ಶಾರದತ್ತೆ, ಆಮೇಲೆ ನಾವು ಸಾಕಷ್ಟು ಕಸಿನ್ಸ್ಗಳು ಎಲ್ಲರೂ ಚಿಕ್ಕ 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 ಬೇರುಗಳ ಥರ ನಾವೆಲ್ಲ ಜೊತೇಲಿ ಬೆಳೆದು. ಬಟ್ ಅದು ಅಷ್ಟಕ್ಕೂ ಒಂದು ನೀರಾಗಿ ಅಮ್ಮ ಬಂತು. ಅದೇ ನನಗನ್ಸಿದ್ದು ಅಷ್ಟೇ. ಯಾಕಂದರೆ ಹೇಳಿದ್ರು ಹೆಂಗೆ ಈ ಫ್ಯಾಮ್ಲಿ ಬಗ್ಗೆ ಏನಂತೀರ ಅಂದರೆ, ಕಷ್ಟದಿಂದ ಬಂದರು, ಅದಕ್ಕೆ ಇವಾಗ ಕಷ್ಟ ಬಂದರೆ ಭಾಳ ಈಸಿಯಾಗಿ ತಗೋಬೋದು. ಯಾಕಂದರೆ ಅಮ್ಮ ಅಷ್ಟು ನೀಟಾಗಿ ಅವ್ರು ಬೆಳ್ಕೊಂಬಂದಿದ್ದ ರೀತಿ ಆ ಥರ. ಯಾಕಂದರೆ ಅಪ್ಪಾಜಿ ಅಮ್ಮ ಎಲ್ಲೂ ಹುಟ್ದಾಗಲೇ ಇವರಿಬ್ಬರು ಗಂಡ ಹೆಂಡ್ತಿ ಅಂತ ತೀರ್ಮಾನ ಮಾಡಿಬಿಟ್ಟಿದ್ರು. ಅಪ್ಪಾಜಿ ಅಮ್ಮ ಆ ಕಡೆ, ಅಪ್ಪಾಜಿ ಆ ಕಡೆ, ತಂದೆ ತಾಯಿಗಳೆಲ್ಲರೂ ತೀರ್ಮಾನ ಮಾಡ್ಕೊಂಬಂದ್ರು. ಬಹುಶಃ ಅದಕ್ಕೇ ಒಂದು ಫ್ಯಾಮಿಲಿ ಒಂದು ಬೇರೆ ರೀತಿ ರೂಪವಾಗಿ ಬೆಳೀತು. ಅದಕ್ಕೆ ನಮ್ಗೆ ಇವತ್ತು ಏನಾದರೂ ಒಂದು ಸ್ವಲ್ಪ ಒಳ್ಳೆಯವನು ಅಂತ ಅನ್ಸ್ಕೊಂಡಿದ್ದೀವಿ ಅಂದರೆ ಅದು ಖಂಡಿತ ಅಪ್ಪಾಜಿ ಅಮ್ಮ ತೋರಿಸ್ಕೊಟ್ಟಿದ್ದ ದಾರಿ ಅಷ್ಟೇ ಹೊರತು ಇನ್ನೇನಿಲ್ಲ. ಅವ್ರು ನೋಡಿ ನಾವು ಕಲ್ತಿದ್ದೀವಿ. ಇವತ್ತು ನಮ್ಗೆ ಇಷ್ಟೊಂದು ಶಕ್ತಿ ತಾಳ್ಮೆ ಕೊಟ್ಟಿದ್ದಾರೆ ಅಂದರೆ ಅವರಿಂದನೇ ಅದು ಅಷ್ಟೇ. ಇವತ್ತು ಬೇರೆಯವ್ರ ಬಾಯಲ್ಲಿ ಅದೆಲ್ಲ ಕೇಳಬೇಕಾದ್ರೆ, ಸೀತಾರಾಮ್ ಅವ್ರು ಮಾತಾಡಿದ್ರು, ಬರ್ಗೂರು ರಾಮಚಂದ್ರಪ್ಪ ಅವರು, ಇವರು ಎಲ್ಲರೂ ಮಾತಾಡೋದು ಕೇಳಬೇಕಾದ್ರೆ ನಿಜವಾಗ್ಲೂ ಭಾಳ ಹೆಮ್ಮೆ ಅನಿಸುತ್ತೆ. ಅಂಥ ಒಂದು ತಂದೆ ತಾಯಿಗಳು ನಾವು ಮಕ್ಕಳಾಗಿ ಬಂದಿರೋದು. ಸೊ ನಾವು ಖಂಡಿತ ಸರ್, ಸೀತಾರಾಮ್ ಅವರು 100% ನಾವು ನೀವು ಹೇಳಿದ ದಾರಿಲಿ ನಾವು ಭಾಳ ಶ್ರದ್ಧೆಯಿಂದ ನಡೆಯೋಕ್ಕೆ ಪ್ರಯತ್ನ ಪಡ್ತೀವಿ. ಯಾಕಂದರೆ ಆ ಶಕ್ತಿ ಕೊಡೋಕ್ಕೆ ಎಲ್ಲರೂ ಬೇಕು ಅಷ್ಟೇ. ಆಮೇಲೆ ಹೇಳಿದ್ರಿ ಈ ಥರ ಅಮ್ಮ ಎಷ್ಟೊಂದು ತ್ಯಾಗ ಮಾಡಿದ್ದಾರೆ. ಇವತ್ತು ನನಗೂ ಗೀತನಿಗೂ ಅವಾಗವಾಗ ಜಗಳ ಆಗ್ತಾ ಇರುತ್ತೆ. ಅಂದರೆ ಒಂದು ಎಸ್ಪೆಷಲಿ ಸಾಂಗ್ ಹೀರೋಯಿನ್ಗಳ ಬಗ್ಗೆ ಸಾಂಗ್ಸ್ ಬಂದಾಗ ಹೇಳ್ತಾ ಇರ್ತಾರೆ, ಅಪ್ಪಾಜಿ ಸಾಂಗ್ ನೋಡು ಅಂತ ನಾವು ಗಲಾಟೆ ಮಾಡ್ತೀವಿ. ಅವಾಗ ಹೇಳ್ತಾರೆ, ಅಪ್ಪಾಜಿ ಮಕ್ಕಳು ಸಾಕಷ್ಟು ಮಕ್ಕಳನ್ನ ಸಾಕಬೇಕಂದ್ರೆ ಒಂದು 50-60 ಜನ ಸಾಕಬೇಕು, ನೀವು 4 ಜನ ಸಾಕೋಕ್ಕೆ ಹಿಂಗೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಸೊ ಲೇಡೀಸ್ ಲಾಜಿಕ್ ನೋಡಿ ಹೆಂಗಿದೆ. ಅಲ್ಲಿ ಒಂದು ತಾಯಿ ಬಿಟ್ಕೊಡ್ತಾರೆ, ಇಲ್ಲಿ ನನ್ನ ಹೆಂಡ್ತಿ 4 ಜನಕ್ಕೆ ಸಾಕು, ಇಷ್ಟ್ರ ಮೇಲೆ ಮಾಡೋದು ಬೇಡ ಅಂತ. ಅಂದರೆ ಒಂದು ಕಡಿವಾಣ. ಅಂದರೆ ಹೆಂಗ್ಸ್ಗೆ ಬರೋದು ಅದು ಒಂದು ಗುಣಗಳು. ಬಟ್ ಅದು ಒಂದು ಒಳ್ಳೆ ರೀತಿ ಅಂತಲೇ ಅನ್ಕೊಂಡು ಹೋಗೋಣ, ತಪ್ಪೇನಿಲ್ಲ. ಯಾಕೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ರೀತಿ ಇರ್ಬೋದು, ಒಳ್ಳೆ ದಾರಿ ಇರ್ಬೋದು ಅಂದ್ರೂ ನಾವು ನೆಗೆಟಿವ್ ಅನ್ಕೊಳ್ಳೋದು ಬೇಡ. ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ, ಇದೊಂದು ನೆನಪಾಯ್ತು ಇನ್ಸಿಡೆಂಟ್ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ನಾವು ಖಂಡಿತ ಪ್ರಾಮಾಣಿಕವಾಗಿ ನಾವು 100% ನಾವು ಇಂಡಸ್ಟ್ರಿಗೋಸ್ಕರ ಒಳ್ಳೊಳ್ಳೆ ಸಿನಿಮಾ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದು ಸಹಕಾರ, ನಿಮ್ಮ ಸಹಕಾರನೂ ಬೇಕು, ಜನಗಳ ಸಹಕಾರನೂ ಬೇಕು. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.